ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು, ಲಿಂಗವಾದಡು ಆಚಾರ ದೋಹಳವಾದಲ್ಲಿ ಪೂಜಿಸಲಾಗದು, ಜಂಗಮವಾದಡು ಆಚಾರ ಅನುಸರಣೆಯಾಗದಲ್ಲಿ ಕೂಡಲಾಗದು. ಆಚಾರವೇ ವಸ್ತು, ವ್ರತವೇ ಪ್ರಾಣ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಆಚಾರ, ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗವು ತಾನೆ. ಇದು ಕನ್ನಡ ವಚನ ಸಾಹಿತ್ಯದಲ್ಲಿ ಬಹಳ ಪ್ರಸಿದ್ಧ ಅಲ್ಲದ, ಆದರೆ ಮುಖ್ಯ ವಚನಕಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ಅಕ್ಕಮ್ಮನವರ ವಚನ. ಈ ವಚನದ ಅರ್ಥವನ್ನು ಗ್ರಹಿಸಲಿಕ್ಕೆ ಈ ವಿಡಿಯೋವನ್ನು ಕೊನೆ ತನಕ ತಾವು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆಪ್ತರಿಗೆ ಶೇರ್ ಮಾಡಿ. ಇನ್ನೊಂದು ಮನವಿ, ಯಾರು ನನ್ನ ಚಾನಲ್ಲಿಗೆ ಮೊದಲ ಬಾರಿಗೆ ಪ್ರವೇಶ ಮಾಡಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿದರೆ ನಾನು ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಅನೇಕರಿಗೆ ಗೊತ್ತಿರ್ಬೋದು, 12ನೇ ಶತಮಾನದಲ್ಲಿ ಶುರುವಾದಂಥ ವಚನ ಚಳುವಳಿ ಏನಿದೆ, ಪೂಜೆ ಮತ್ತು ಕಾಯಕ ಇವುಗಳಲ್ಲಿ ಕಾಯಕಕ್ಕೆ ಮಹತ್ವವನ್ನು ಕೊಟ್ಟು ಮನುಷ್ಯನ ವೈಯಕ್ತಿಕ ಶುದ್ಧತೆ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಮನುಷ್ಯನನ್ನು ಒಳ್ಳೆಯನನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಒಂದು ಚಳುವಳಿ. ಈ ವಚನ ಧರ್ಮದಲ್ಲಿ ಭ್ರಷ್ಟತೆಗೆ ಅವಕಾಶ ಇಲ್ಲ. ನುಡಿನೇರ, ನಡೆನೇರ, ಸರಳ ಜೀವನ ಅಲ್ಲಿ ಆದ್ಯತೆಯನ್ನು ಪಡ್ಕೊಳ್ತದೆ. ಅಕ್ಕಮ್ಮ ಈ ವಚನದಲ್ಲಿ ಗುರು ಇರ್ಬೋದು, ಲಿಂಗ ಇರ್ಬೋದು, ಜಂಗಮ ಇರ್ಬೋದು, ಯಾರೇ ಇದ್ದರೂ ಕೂಡ ಅವರು ಆಚಾರ ಭ್ರಷ್ಟರಾಗಿರಕೂಡದು ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ತಿಳಿಸ್ತಾರೆ. ಮೊದಲನೇ ಸಾಲು ನೋಡಿ, ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು. ಗುರು, ನಮ್ಮ ಸಾಂಪ್ರದಾಯಿಕ ಧರ್ಮಗಳು ಏನು ಹೇಳ್ತವೆ ಅಂದರೆ, ಗುರು ಹೇಳಿದ್ದೆಲ್ಲದೂ ಕೂಡ ಪ್ರಶ್ನೆ ಮಾಡದೆ ನಾವು ಒಪ್ಪಬೇಕು. ಅಂದರೆ ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕ್ತಿ. ಗುರುವಿಗೆ ನಾವು ಗುಲಾಮರಾಗಬೇಕು ಅಂತ, ಗುರು ಏನಾರ ಹೇಳಲಿ ಅದನ್ನ ಕೇಳಬೇಕು ಅಂತ. ಗುರು ಒಳ್ಳೆಯದನ್ನೇ ಹೇಳಲಿ, ಆದರೆ ಗುರು ತಪ್ಪನ್ನು ಹೇಳಲಿಕ್ಕೆ ಸಾಧ್ಯವೇ ಇಲ್ವೇ? ಸಾಧ್ಯತೆ ಇದೆ. ವಚನ ಧರ್ಮ ಶ್ರದ್ಧೆಗಿಂತಲೂ ಮಿಗಿಲಾಗಿ ಪ್ರಶ್ನೆಯನ್ನು ಬೆಂಬಲಿಸ್ತದೆ. ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು. ಒಬ್ಬ ಗುರು ಹೇಗಿರಬೇಕೋ ಹಾಗೆ ಇಲ್ಲದೆ ಹೋದರೆ ಗುರು ಇದ್ದರೂ ಕೂಡ ಅವನು ಹೇಳಿದಂತೆ ನಾವು ಕೇಳಬೇಕಾಗಿಲ್ಲ. ಅಂದರೆ ವಿದ್ಯೆ ಅಂತಕ್ಕಂಥದ್ದು ಯಾವಾಗಲೂ ಗುರು ಶಿಷ್ಯನಿಗೆ ಹೇಳಬೇಕಾಗಿದ್ದು, ಶಿಷ್ಯ ಸುಮ್ಮನೆ ಗುರು ಹೇಳಿದ್ದನ್ನು ತಲೆ ತಗ್ಗಿಸಿ ಕೇಳ್ತಾ ಹೋಗಬೇಕು ಅಂತಕ್ಕಂಥ ಆಲೋಚನಾ ಕ್ರಮಕ್ಕೆ ಬಹಳ ವಿರುದ್ಧವಾಗಿರ್ತಕ್ಕಂಥ ಕ್ರಿಯೆ ಇದು. ಅಂದರೆ ಯಾರನ್ನೇ ಇರಲಿ ಪ್ರಶ್ನೆ ಮಾಡದೆ ನಾವು ಒಪ್ಪಬಾರ್ದು. ಒಬ್ಬರು ತಪ್ಪು ಹೇಳಿದರೆ ಗುರು ಆದರೂ ಕೂಡ ಆತನನ್ನು ಅನುಸರಿಸಬಾರ್ದು. ಗುರುವಾದಡು ಆಚಾರ ಭ್ರಷ್ಟನಾದಡೆ ಅನುಸರಿಸಲಾಗದು. ಲಿಂಗವಾದಡು ಆಚಾರದೋಹಳವಾದಲ್ಲಿ ಪೂಜಿಸಲಾಗದು. ದೇವರು ಕೂಡ ಆಚಾರದೋಹಳವಾದಡೆ, ಆಚಾರವನ್ನು ಬಿಟ್ಟರೆ ದೇವರನ್ನೂ ಕೂಡ ನಾವು ಪೂಜಿಸಬೇಕಾಗಿಲ್ಲ. ಅಂದರೆ ಕೇವಲ ಒಂದು ಮೂರ್ತಿಯನ್ನೋ ಕೇವಲ ಒಂದು ದೇವರನ್ನೋ ಶ್ರದ್ಧೆಯಿಂದ ಪೂಜೆ ಮಾಡೋದನ್ನು ಬೆಂಬಲಿಸೋದಿಲ್ಲ. ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥವರು ಯಾವಾಗಲೂ ಕೂಡ ಒಳ್ಳೆಯವರಾಗಿರಬೇಕು. ಒಳ್ಳೆಯವರು ಹೌದೋ ಅಲ್ಲೋ ಎಂದು ತಿಳಿದುಕೊಂಡೇ ನಾವು ಅನುಸರಿಸಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಅಕ್ಕಮ್ಮ ಹೇಳ್ತಾರೆ. ಜಂಗಮವಾದಡು ಆಚಾರ ಅನುಸರಣೆಯಾಗದಲ್ಲಿ ಕೂಡಲಾಗದು. ಜಂಗಮ ಅಂದರೆ ಸ್ವಾಮಿಗಳು ಅಂತಲೇ ಸಹಜವಾಗಿ ಅರ್ಥ ಆದರೂ ಕೂಡ ಸಮಾಜದ ಓರೆಕೋರೆಗಳನ್ನು ತಿದ್ದಿ ಸಮಾಜ ಸರಿದಾರಿಯಲ್ಲಿ ಹೋಗುವಂತೆ ನೋಡಿಕೊಳ್ಳುವಂತಕ್ಕವರಿಗೆ ಆ ಜಂಗಮರು ಅಂತ ಹೇಳ್ತಾರೆ. ಹಾಗಾದರೆ ಜಂಗಮರು ಹೇಗಿರಬೇಕು? ಜಂಗಮರು ಕೇವಲ ಭಿಕ್ಷೆ ಪಡೆಯೋದಲ್ಲ, ಸಮಾಜದ ಓರೆಕೋರೆಗಳನ್ನು ತಿದ್ದಿ ಸರಿದಾರಿಗೆ ಒಯ್ತಕ್ಕಂಥ ಸಾಮರ್ಥ್ಯ ಇರಬೇಕು ಮತ್ತು ಆ ಬಗ್ಗೆ ಅವರಿಗೆ ಬದ್ಧತೆ ಇರಬೇಕು. ಆ ಬದ್ಧತೆ ಇಲ್ಲದೆ ಹೋದರೆ, ಕೇವಲ ಕಾವಿ ಬಟ್ಟೆ ಹಾಕ್ಕೊಂಡು ನಾ ಸ್ವಾಮಿಗಳು ಅಂತ ಹೇಳ್ತಾ ಹೋದರೆ ಅವರನ್ನು ನಾವು ಅನುಸರಿಸುವ ಅವಶ್ಯಕತೆ ಇಲ್ಲ, ಅವರನ್ನು ಕೂಡುವ ಅವಶ್ಯಕತೆ ಇಲ್ಲ, ಅವರ ಮಾತನ್ನು ಕೇಳುವ ಅವಶ್ಯಕತೆ ಇಲ್ಲ. ಆಚಾರವೇ ವಸ್ತು, ವ್ರತವೇ ಪ್ರಾಣ, ಕ್ರಿಯೆಯೇ ಜ್ಞಾನ, ಜ್ಞಾನವೇ ಆಚಾರ, ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವು ತಾನೇ. ಅಂದರೆ ಆಚಾರವೇ ವಸ್ತು. ಮೊದಲು ವಿಚಾರ, ವಿಚಾರದ ನಂತರ ಆಚಾರ.
ವ್ರತವೇ ಪ್ರಾಣ. ವ್ರತ ಅಂದರೆ ನಾನು ಬೇರೆ ವಚನವನ್ನು ಹೇಳುವಾಗ ಅದನ್ನ ವಿಸ್ತಾರವಾಗಿ ಹೇಳಿದ್ದಿದೆ. ವ್ರತ ಅಂದರೆ ಇಲ್ಲಿ ಉಪವಾಸ ಮಾಡೋದು, ದೇವ್ರ ಪೂಜೆ ಮಾಡೋದು ಇಂಥದಲ್ಲ. ವ್ರತ ಅಂದರೆ ಇಲ್ಲಿ ಬದ್ಧತೆ ಅಂತ, ಕಮಿಟ್ಮೆಂಟ್ ಅಂತ ಏನು ಕರಿತೀವಿ ಅದು ವ್ರತ. ಅಂದರೆ ವ್ರತವೇ ಪ್ರಾಣ, ಪ್ರಾಣ ಜೀವ ಅಂದರೆ ಒಂದು ಕಮಿಟ್ಮೆಂಟ್, ಒಂದು ಒಳ್ಳೆಯರಾಗಬೇಕು ಅಂತಕ್ಕಂತಹ, ಒಳ್ಳೆಯದನ್ನು ಮಾಡಬೇಕು ಅಂತಕ್ಕಂಥ ಒಂದು ಬದ್ಧತೆ ಇದೆಯಲ್ಲ, ಅದು ವ್ರತ. ಕ್ರಿಯೆಯೇ ಜ್ಞಾನ. ವಚನ ಧರ್ಮ ಜ್ಞಾನಕ್ಕಿಂತ ಕ್ರಿಯೆಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು. ಜ್ಞಾನವೇ ಆಚಾರ, ಆಚಾರವೇ ಪ್ರಾಣ. ಅಂದರೆ ಆಚಾರವೇ ಜೀವ, ಪ್ರಾಣ. ಇದರ ಒಟ್ಟಾರೆ ಈ ಅಕ್ಕಮ್ಮನ ವಚನದ ಸಾರಾಂಶ ಏನು ಅಂದರೆ, ಗುರು ಇರ್ಬೋದು, ಲಿಂಗ ಇರ್ಬೋದು, ಜಂಗಮ ಇರ್ಬೋದು, ಅಂದರೆ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥವರು ಏನಿದ್ದಾರೆ ಅವರು ಒಳ್ಳೆಯವರಾಗಿದ್ದರೆ, ಅವರು ಆ ಸ್ಥಾನಕ್ಕೆ ಘನತೆ ಗೌರವಗಳನ್ನು ತರುವಂತೆ ಇದ್ದರೆ ಮಾತ್ರ ಅವರನ್ನು ನಾವು ಅನುಸರಿಸಬೇಕೇ ವಿನಃ ಕುರುಡರಾಗಿ ಅಂಧಭಕ್ತಿಯಿಂದ ಅನುಸರಿಸುವುದು ತಪ್ಪು ಅಂತಕ್ಕಂಥದ್ದು ಈ ವಚನದ ಸಾರಾಂಶ. ಅಂದರೆ ಯಾವುದನ್ನೂ ಕೂಡ ನಾವು ಪ್ರಶ್ನೆ ಮಾಡದೆ, ನಮ್ಮ ವಿಚಾರದ ತರ್ಕಕ್ಕೆ ಒಪ್ಪಿಸದೆ ಯಾವುದನ್ನು ಒಪ್ಪಬಾರದು, ಯಾರನ್ನೂ ಒಪ್ಪಬಾರದು ಅಂತಕ್ಕಂಥ ಒಂದು ಪ್ರಶ್ನಾರ್ಥಕ ಮನೋಭಾವ, ಒಂದು ವಿಚಾರ ಶಕ್ತಿಗೆ ಬೆಂಬಲಿಸ್ತಕ್ಕಂಥ ಸಂದೇಶ ಈ ವಚನದಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ.